ಕೈ ಕಾಲೆಲ್ಲ ಚೆನ್ನಾಗಿ ಹೊಡೆದವ್ರೆ, ಕಟ್ಟಾಕಿಬಿಟ್ಟು ಹತ್ತಕ್ಕಾಗ್ದಿರ ಬೆನ್ನು ಪಕ್ಕದ ಮ್ಯಾಗೆ ಎಲ್ಲ ಹೊಡೆದವ್ರೆ. ನರಗಳ ಮೇಲೆಲ್ಲ ನಡೆಯೋಕ್ಕಾಗ್ದಿರ ಆಗಿದೆ.
ಅಲ್ಲ, ಏನಕ್ಕೆ ಹೊಡೆದಿರೋದು ಅಂತ?
CC camera ಕಿತ್ಕೊಬಂದ್ಬಿಟ್ಟಿದ್ದೀರಿ ಅಂತ, ಕಿತ್ಕೊಬಂದು ನನ್ನ ಕೈಗೆ ಕೊಟ್ಟಿದ್ದಾರೆ ಅಂತ ಇನ್ನೊಬ್ಬನು ಹೇಳಿದ್ದು ನನ್ನ ಮೇಲೆ. ಅವನು ನಾನು ಕೊಟ್ಟಿಲ್ಲ ಅಂತ ಹೇಳಿದ್ದಕ್ಕೆ ಅವರು ನೀನು ನಿನ್ನ ಕೈಗೆ ಕೊಟ್ಟಿದ್ದಾನೆ ಅಂತ ಅವರು ಹೊಡೆದಿದ್ದು. ಒಪ್ಕೊ ಒಪ್ಕೊ ಅಂತ.
ಯಾರು ಹೇಳಿರೋದು ನಿನ್ನ ಮೇಲೆ? ಯಾರು ಹೇಳಿರೋದು?
ಇನ್ನೊಬ್ಬ ಹುಡುಗ ನನ್ನ ಮೇಲೆ ಹೇಳಿದ್ದು.
ಯಾವ ಹುಡುಗ ಅವನು?
ಆ ಹುಡುಗ ಹೆಸರು ಗೊತ್ತಿಲ್ಲ, ಚಿಕ್ಕ ಹುಡುಗ.
ಅವನ ಮೇಲೆ ಹೆಸರು ಗೊತ್ತಿಲ್ಲ, ಅವನ ಹುಡುಗ, ಚಿಕ್ಕ ಹುಡುಗ.
ಆ ಹುಡುಗ ನಿನ್ಗೆ ಯಾರಂತಲೇ ಗೊತ್ತಿಲ್ವ ಆ ಹುಡುಗ?
ಆಮೇಲೆ ಗೊತ್ತಿಲ್ಲ.
ಹ್ಞೂ.
ನಾವು ಒಪ್ಕೊ ಅಂತ ಹೊಡೆದಿದ್ದು ಅವರು ಚೆನ್ನಾಗಿ ಕಟ್ಟಾಕ್ಬಿಟ್ಟು.
ಯಾರು ಹೊಡೆದಿರೋದು?
SI ಹೊಡೆದಿದ್ದು. SI ಹೊಡೆದಿದ್ದು.
ಯಾವ SI?
SI
ಅದೇ ಎಲ್ಲಿ, ಯಾರು ಅಂತ?
ಎರಡು ಸ್ಟಾರ್ ಇರ್ತಾರೆ SI.
ಹಾಂ,
ಹೆಸರು ಗೊತ್ತಿಲ್ಲ.
ಕಾಮಸಂದ್ರನಾ?
ಕಾಮಸಂದ್ರ.
ಹ್ಞೂ.
ಹೊಡೆದ್ರು. ಆಮೇಲೆ ತೇಲಿ ಹೊಡೆದ ಒಪ್ಕೊ ಅಂತ. ನಾನು ಒಪ್ಕೊಂಡಿಲ್ಲ. ಆಮೇಲೆ ಲಾಸ್ಟಾಗಿ ಚೆನ್ನಾಗಿ ಹೊಡೆದ್ಬಿಟ್ಟು ಒಪ್ಕೊ ಅಂತೇಳಿ ಒಪ್ಕೊಂಡ್ರು.
10,000 ಕಟ್ಟು.
10,000 ಕಟ್ಟು, ಇಲ್ಲಾಂದರೆ ಬಿಡಲ್ಲ ನಿನ್ನ ಅಂದರು. ಒಂದು ಕ್ಯಾಮ್ರಾ 10,000.
ನನ್ನ ಹೆಸರು ಭವ್ಯ ಅಂತ. ನಾನು ಹೋಮ್ ಗಾರ್ಡ್ ಕೆಲ್ಸಕ್ಕೆ ಹೋಗ್ತೀನಿ. ನಮ್ಮ ತಮ್ಮನ ಕರ್ಕೊಂಡೋಗಿ ಪೊಲೀಸವರು ಹೊಡೆದು ಮನೆ ನನಗೆ ಫೋನ್ ಮಾಡಿ ಏನು ಹೇಳಿದಂದರೆ, ಅಮ್ಮ ನಿಮ್ಮ ಮಗ ನಿಮ್ಮ ಹುಡುಗ ಹಿಂಗೆ CC ಕ್ಯಾಮ್ರಾಗಳು ಎತ್ಕೊಂಡೋಗಿದ್ದಾನೆ, ಅದು ನೋಡಿ ನಾವು ಕರ್ಕೊಂಬಂದಿದ್ದೀವಿ ಅಂತ ಹೇಳಿದ್ರು ಸರ್. ಆಯಿತು ಅಂತೇಳಿ ಟೇಷನ್ ಹತ್ರ ಹೋದರೆ, ಅಮ್ಮ ಒಂದೊಂದು CC ಕ್ಯಾಮ್ರಾಗೆ 10,000 ಕಟ್ಟಬೇಕು ಅಂತ ಹೇಳಿದ್ರು. ಯಾಕೆ ಸರ್ ಅಂತ ಹೇಳಿದ್ದಕ್ಕೆ, ನಿಮ್ಮ ಹುಡುಗ ಕಳ್ತನ ಮಾಡಿದ್ದಾನೆ, CC camera ಮೇಲೆ ಹತ್ತಿ ಕಿತ್ಕೊಂಬಂದಿದ್ದಾನೆ ಅಂತ ಹೇಳಿದ್ರೆ, ಇವನು ಹ್ಯಾಂಡಿಕ್ಯಾಪ್, ಇವನ ಕೈಯಲ್ಲಿ ಯಾವ ಥರ ಇವ್ನು ನಡೆಯೋಕ್ಕೆ ಆಚೆ ಕಡೆ ಹೋಗೋಕ್ಕೆ ಆಗಲ್ಲ ಸರ್ ಇವನ ಕೈಯಲ್ಲಿ. ಆದರೂ ಇವ್ನು ಹೆಂಗೆ ಹತ್ತಿ ಹೆಂಗೆ ಏಣಿ ಹಾಕಿ ಹತ್ತಬೇಕು, ನಾವೇ ಕಿತ್ತಬೇಕಂದ್ರೂ ಮೇಲೆ ಹತ್ತಿ ಇಳಿಬೇಕು, ಆದರೆ ಆಗಲ್ಲ. ಇವನು ಕೆಳಗೆ ನಡಿಬೇಕಂದ್ರೇ ಅವ್ನ ಕಾಲು ಅದ್ರತ್ತೆ, ನಡೆಯೋಕ್ಕಾಗಲ್ಲ. ಆದರೂ ಇವ್ನು ಕಿತ್ತಿದ್ದಾನೆ ಅಂತ ಹೇಳ್ಬಿಟ್ಟು ತೇಲಿನೂ SI sir ಇಬ್ಬರು ನನ್ನನ್ನು, ಏನಮ್ಮ ನಿಮ್ಮ ಹುಡುಗ ಹಿಂಗೆ ಕಿತ್ತಿದ್ದಾನೆ ಹಿಂಗೆ ಮಾಡಿದ್ದಾನೆ ಅಂತ ನನ್ನ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಮತ್ತು 10,000 ನನಗೆ ಕೊಡಬೇಕು ಇವಾಗ, ಇಲ್ಲಾಂದ್ರೆ ನಿಮ್ಮ ಹುಡುಗನ ಕರ್ಕೊಂಡೋಗು, ಇಲ್ಲೇ ಬಿಡು ಅವನ್ನ, ನಾವು ಆಮೇಲೆ 10,000 ಕಟ್ಬಿಟ್ಟು ನೀನು ಕರ್ಕೊಂಡು ಹೋಗು ಅಂತ ಹೇಳಿದ್ರು ಇಬ್ಬರೂ. ಹಿಂಗೆ ಮಾಡ್ತಾಯಿದ್ದೆ ಸರ್. ನಾನು ಡ್ಯೂಟಿಗೆ ಹೋಗಿ ಬಂದಮೇಲೆ ನಾನು ಇವನ್ನ ಕೇಳಿದ್ದಕ್ಕೆ ಹಿಂಗೆ ಯಾರೋ ಕಳ್ತನ ಮಾಡಿರೋದನ್ನು ಇವನ ಮೇಲೆ ಹಾಕಿದ್ದಾರೆ ಸರ್. ಯಾರು ಕಳ್ತನ ಮಾಡಿದ್ರು ಅಂತ ಗೊತ್ತಿಲ್ಲ, ಯಾರೋ ಒಂದು ಹುಡುಗ ಹೇಳಿದ್ರು ಅಂತ ಹೇಳ್ಬಿಟ್ಟು ಇವ್ನು ಕರ್ಕೊಂಡೋಗಿ ಚೆನ್ನಾಗಿ ಹೊಡೆದು ಅವ್ನು ನಡೆಯೋಕ್ಕೆ ಕೂಡ ಆಗದಿರಂಗೆ, ಉಸಿರಾಡೋಕ್ಕೂ ತೊಂದರೆ ಇದೆ ಅವನಿಗೆ, ಉಸಿರಾಡೋಕ್ಕೂ ಆಗದಿರಂಗೆ ಮಾಡಿದ್ದಾರೆ ಸರ್.
ಯಾವಾಗ ಹೊಡೆದಿರೋದಮ್ಮ?
ಮೊನ್ನೆ ಬೆಳಿಗ್ಗೆ 12 ಗಂಟೆಗೆ ಕರ್ಕೊಂಡೋಗಿ ರಾತ್ರಿ 9 ಗಂಟೆವರೆಗೂ ಹೊಡೆದಿದ್ದಾರೆ. 9:30ಗೆ ನನಗೆ ಫೋನ್ ಮಾಡಿ ಬಾಮ್ಮ ಟೇಷನ್ ಹತ್ರ ಅಂತೇಳಿ ಸೈನ್ ಮಾಡಿಸ್ಕೊಂಡು 10,000 ಕಟ್ಬಿಟ್ಟು ಹೋಗು ಅಂತ ಹೇಳಿದ್ರು.
ಯಾರು ಕೇಳಿದ್ದು?
SI ಸಾಹೇಬ್ರೆ ಕೇಳಿದ್ರು, ತೇಲಿನೂ ಕೇಳಿದ್ರು.